ವೀಕ್ಷಕರೆಲ್ಲರಿಗೂ ಸಾಪ್ತಾಹಿಕ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಆಗಸ್ಟ್ 4ರಿಂದ ಆಗಸ್ಟ್ 10 ರವರೆಗಿನ ಮೇಷ ರಾಶಿಯವರ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಈ ವಾರ ಮೇಷ ರಾಶಿಯವರ ಫಲಾಫಲಗಳೇನು, ಗ್ರಹಗತಿಗಳು ಹೇಗಿರಲಿವೆ, ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಸಾಪ್ತಾಹಿಕದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ.
ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್, ವಿದ್ಯೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆ, ವ್ಯಾಪಾರ, ಆರೋಗ್ಯ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ. ಇಂದೇ ಕರೆ ಮಾಡಿ.
ಸ್ನೇಹಿತರೆ, ನಿಮ್ಮ ಚಂದ್ರ ರಾಶಿಗೆ ಸಂಬಂಧಿಸಿದಂತೆ ಗುರುವು ಮೂರನೇ ಮನೆಯಲ್ಲಿರುವುದರಿಂದ ಈ ವಾರ ಕೆಲವು ಕಾರಣಗಳಿಗಾಗಿ ನೀವು ಹಠಾತ್ ಪ್ರವಾಸಕ್ಕೆ ಹೋಗಬೇಕಾಗಬಹುದು. ಈ ಪ್ರಯಾಣವು ನಿಮಗೆ ತುಂಬಾ ಬಳಲಿಕೆಯಾಗಿರುತ್ತದೆ ಎಂದು ಸಾಬೀತುಪಡಿಸುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಸಾಧ್ಯವಾದರೆ ಈ ಪ್ರಯಾಣವನ್ನು ನಂತರಕ್ಕೆ ಮುಂದೂಡುವುದು ಉತ್ತಮ. ಚಂದ್ರ ರಾಶಿಗೆ ಸಂಬಂಧಿಸಿದಂತೆ ರಾಹು 11ನೇ ಮನೆಯಲ್ಲಿರುವುದರಿಂದ ಆರ್ಥಿಕ ಜೀವನದಲ್ಲಿ ಈ ವಾರ ನೀವು ಅತ್ಯಾಕರ್ಷಕ ಹೊಸ ಸನ್ನಿವೇಶಗಳಲ್ಲಿ ಕಾಣುವಿರಿ. ಇದು ನಿಮಗೆ ಉತ್ತಮ ಮಟ್ಟದಲ್ಲಿ ಹಣಕಾಸಿನ ಪ್ರಯೋಜನಗಳನ್ನು ತರುವುದಿಲ್ಲದೆ ನಿಮ್ಮ ಹಣಕಾಸಿನ ಸ್ಥಿತಿಯು ಮೊದಲಿಗಿಂತ ಹೆಚ್ಚು ಬಲಶಾಲಿಗುವುದನ್ನು ಸಹ ಕಾಣಲಾಗುತ್ತದೆ. ಮನೆಯ ವಾತಾವರಣವು ಉತ್ತಮವಾಗಿರುತ್ತದೆ. ಹಾಗೆಯೇ ಮನೆಯ ಸದಸ್ಯರೊಂದಿಗೆ ನಗಲು ಮತ್ತು ತಮಾಷೆ ಮಾಡಲು ನಿಮಗೆ ಅವಕಾಶ ಸಿಗುತ್ತದೆ. ಈ ಸಮಯದಲ್ಲಿ ನೀವು ಮನೆಯ ಕಿರಿಯ ಸದಸ್ಯರ ಅಧ್ಯಯನದಲ್ಲಿ ಸಹಾಯ ಮಾಡುವಿರಿ. ಇದರೊಂದಿಗೆ ನಿಮ್ಮ ಪೋಷಕರು ನಿಮ್ಮ ಮೇಲೆ ಹೆಮ್ಮೆ ಪಡುತ್ತಾರೆ. ಇದರಿಂದಾಗಿ ಮಾನಸಿಕ ಒತ್ತಡವನ್ನು ತೊಡೆದುಹಾಕಲು ನಿಮಗೆ ಸಾಧ್ಯವಾಗುತ್ತದೆ. ಚಂದ್ರ ರಾಶಿಗೆ ಸಂಬಂಧಿಸಿದಂತೆ ಶನಿಯು 12ನೇ ಮನೆಯಲ್ಲಿರುವುದರಿಂದ ಈ ವಾರ ಕೆಲಸದ ಸ್ಥಳದಲ್ಲಿ ನಿಮ್ಮಲ್ಲಿ ಸ್ಪರ್ಧಾತ್ಮಕ ಭಾವನೆಯನ್ನು ಹೆಚ್ಚು ಕಾಣಲಾಗುತ್ತದೆ. ಈ ಕಾರಣದಿಂದಾಗಿ ನೀವು ಎಲ್ಲರಿಗಿಂತ ಮೊದಲು ಆ ಕೆಲಸವನ್ನು ಪೂರ್ಣಗೊಳಿಸಲು ನೀವು ಸಿದ್ಧರಾಗಿರುತ್ತೀರಿ. ಆದರೆ ಹೆಚ್ಚುವರಿ ಕೆಲಸವು ನಿಮಗಾಗಿ ಸ್ವಲ್ಪ ಆಯಾಸದಿಂದ ತುಂಬಿರುತ್ತದೆ ಎಂದು ಸಾಬೀತುಪಡಿಸಬಹುದು. ವಿದ್ಯಾರ್ಥಿಗಳಿಗೆ ಈ ವಾರ ಸಾಮಾನ್ಯವಾಗಿರಲಿದೆ. ಆದಾಗ್ಯೂ ಇದರ ಹೊರತಾಗಿಯೂ ಅಧ್ಯಯನದ ಬಗ್ಗೆ ನೀವು ನಿಮ್ಮ ಮೇಲೆ ಹೆಚ್ಚುವರಿ ಒತ್ತಡವನ್ನು ಅನುಭವಿಸುವಿರಿ. ಇದರಿಂದಾಗಿ ವಿಷಯಗಳನ್ನು ಕಲಿಯುವಲ್ಲಿ ನೀವು ಕೆಲವು ತೊಂದರೆಗಳನ್ನು ಎದುರಿಸಬೇಕಾಗಬಹುದು. ಈ ವಾರ ಭಾವನೆಗಳು, ಉತ್ಸಾಹ ಮತ್ತು ಸಾಮಾಜಿಕ ತಿರುವುಗಳ ಮಿಶ್ರಣದಂತಹ ಬಹಳಷ್ಟು ಕೊಡುಗೆಗಳಿವೆ. ಶುಕ್ರ ಇನ್ನೂ ನಾಲ್ಕನೇ ಮನೆಯ ಮೂಲಕ ಚಲಿಸುತ್ತಿದ್ದಾನೆ. ಆದ್ದರಿಂದ ನಿಮ್ಮ ಹೃದಯವು ಮನೆಗೆ ಹತ್ತಿರವಾಗಿರುತ್ತದೆ. ನಿಮ್ಮ ಮನೆ, ಕುಟುಂಬ ಕಾರ್ಯಕ್ರಮಗಳು, ರಿಯಲ್ ಎಸ್ಟೇಟ್ ವ್ಯವಹಾರಗಳು ಅಥವಾ ನಿಮ್ಮ ಭಾವನಾತ್ಮಕ ಗಾಯಗಳನ್ನು ಗುಣಪಡಿಸುವ ಹೆಚ್ಚಿನ ಘಟನೆಗಳು ನಡೆಯಲಿವೆ. ನೀವು ಮನೆಗೆ ಕೆಲವು ಸಾಧನಗಳನ್ನು ಖರೀದಿಸುತ್ತೀರಿ ಮತ್ತು ನಿಮ್ಮ ಪ್ರಾಥಮಿಕ ಗಮನವು ಅದನ್ನು ಹೆಚ್ಚು ಸುಂದರಗೊಳಿಸುವುದರ ಮೇಲೆ ಇರುತ್ತದೆ.
ಬುಧ ಇನ್ನೂ ಹಿಮ್ಮೆಟ್ಟುತ್ತಿದೆ, ಆದ್ದರಿಂದ ಪ್ರಯಾಣದ ಅಡೆತಡೆಗಳು, ತಾಂತ್ರಿಕ ದೋಷಗಳು ಮತ್ತು ಸಂವಹನ ಸಮಸ್ಯೆ ಇರುತ್ತದೆ. ದಯವಿಟ್ಟು ನಿಮ್ಮ ಎಲೆಕ್ಟ್ರಾನಿಕ್ ಡೇಟಾವನ್ನು ಪರಿಶೀಲಿಸಿ ಮತ್ತು ನೀವು ಯಾವುದೇ ತಪ್ಪು ವಿಷಯಗಳನ್ನು ಸಂವಹನ ಮಾಡುತ್ತಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ. ಸೌರ ಸಂಚಾರ ಇನ್ನು ಐದನೇ ಮನೆಯ ಮೂಲಕ ಇರುವುದರಿಂದ ಅದು ನಿಮ್ಮ ಸೃಜನಶೀಲ ಪ್ರತಿಭೆಗಳನ್ನು ಬೆಳಗಿಸುತ್ತಿದೆ. ನೀವು ಹವ್ಯಾಸ ಯೋಜನೆಗಳು, ತಂಡದ ಉದ್ಯಮಗಳಲ್ಲಿ ಸಮಯ ಕಳೆಯುತ್ತೀರಿ ಮತ್ತು ಯುವಕರೊಂದಿಗೆ ಸಮಯ ಕಳೆಯುತ್ತೀರಿ. ನೀವು ನಿಮ್ಮ ಪ್ರತಿಭೆ ಅಥವಾ ಭಾವನೆಗಳನ್ನು ಮರೆ ಮಾಡುತ್ತಿದ್ದರೆ ಈಗ ಅವುಗಳನ್ನು ಧೈರ್ಯದಿಂದ ವ್ಯಕ್ತಪಡಿಸುವ ಸಮಯ. ಸಿಂಹ ರಾಶಿಯವರು ಹೆಚ್ಚು ಪ್ರಣಯ ಪ್ರಿಯರಾಗಿರುತ್ತಾರೆ, ಆದ್ದರಿಂದ ಒಂಟಿ ಸ್ಥಳೀಯರು ವಿಶೇಷ ವ್ಯಕ್ತಿಯನ್ನು ಹುಡುಕಲು ಇದು ಅತ್ಯುತ್ತಮ ಸಮಯ. ಬುಧ ಗ್ರಹವು ಇನ್ನೂ ಹಿಮ್ಮುಖವಾಗಿದೆ ಎಂಬುದನ್ನು ದಯವಿಟ್ಟು ಮರೆಯಬೇಡಿ, ಆದ್ದರಿಂದ ಅದು ತಂಡದ ಗುರಿಗಳಲ್ಲಿ ಅಥವಾ ಪ್ರೀತಿಯ ಜೀವನದಲ್ಲಿ ಕೆಲವು ಗೊಂದಲಗಳನ್ನು ತರಬಹುದು. ಆದ್ದರಿಂದ ಒಪ್ಪಂದಕ್ಕೆ ಸಹಿ ಹಾಕುವ ಮೊದಲು ನೀವು ನಿಜವಾದ ಸಂಗತಿಗಳನ್ನು ಅರ್ಥ ಮಾಡಿಕೊಂಡಿದ್ದೀರಿ ಎಂದು ಖಚಿತಪಡಿಸಿಕೊಳ್ಳಿ. ಮಂಗಳ ನಿಮ್ಮ ಅಧಿಪತಿ ತುಲಾ ರಾಶಿಯ ವಾಯು ರಾಶಿಯನ್ನು ಪ್ರವೇಶಿಸುತ್ತಾನೆ, ಆದ್ದರಿಂದ ಈ ವಾರ ನೀವು ತುಂಬಾ ಭಾವೋದ್ರಿಕ್ತರಾಗಿರುತ್ತೀರಿ. ನಿಮ್ಮ ಮಾಜಿ ಕೆಲವರು ಹಿಂತಿರುಗುವ ಸಾಧ್ಯತೆಗಳಿವೆ, ಆದರೆ ಅವರು ಸ್ವಲ್ಪ ಸಮಯ ಕಾಯಿರಿ. ವಾದಗಳು ಬೇಗನೆ ಭುಗಿಲೆದ್ದರೂ ಅವು ಗಾಳಿಯನ್ನು ತೆರವುಗೊಳಿಸಬಹುದು. ಹುಣ್ಣಿಮೆಯು ಒಂಬತ್ತನೇ ಮನೆಯಲ್ಲಿ ಉದಯಿಸುತ್ತದೆ, ಆದ್ದರಿಂದ ಇದು ಸ್ನೇಹಿತರು, ಗುಂಪುಗಳು ಅಥವಾ ವೈಯಕ್ತಿಕ ಕನಸಿನೊಂದಿಗೆ ಉತ್ತುಂಗದ ಕ್ಷಣವನ್ನು ತರುತ್ತದೆ. ನಿಮ್ಮನ್ನು ಯಾರು ಬೆಂಬಲಿಸುತ್ತಾರೆ ಮತ್ತು ಯಾರು ಬೆಂಬಲಿಸುವುದಿಲ್ಲ ಎಂಬುದನ್ನು ನೀವು ಅರಿತುಕೊಳ್ಳಬಹುದು. ನೀವು ಸಾಮಾಜಿಕ ವಲಯದಿಂದ ದೂರ ಹೋಗಬಹುದು, ಅದು ಇನ್ನು ಮುಂದೆ ನಿಮ್ಮ ಮೌಲ್ಯಗಳಿಗೆ ಹೊಂದಿಕೆಯಾಗುವುದಿಲ್ಲ, ಆದ್ದರಿಂದ ತಂಡದ ಸೆಟ್ಟಿಂಗ್ಗಳಲ್ಲಿ ಕೆಲವು ಅಂತ್ಯಗಳು ಇರುತ್ತವೆ. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ ಪ್ರತಿದಿನ ಹನುಮಾನ್ ಚಾಲೀಸಾ ಪಠಿಸಿ. ವೀಕ್ಷಕರೇ, ಇದಾಗಿತ್ತು ಮೇಷರಾಶಿಯ ಜಾತಕದವರ ಆಗಸ್ಟ್ 4ರಿಂದ ಆಗಸ್ಟ್ 10 ರವರೆಗಿನ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.